Eta bittenendaru bidada maye. ದುಡಿಯುವ ಕೈಗಳಲ್ಲಿ, ಯೋಚಿಸುವ ಮೆದುಳಿನಲ್ಲಿ, ಪ್ರೀತಿಸುವ ಹೃದಯದಲ್ಲಿ ನನಗೆ ನಂಬಿಕೆ. ಇಂಥದ್ದೊಂದು ದಾರ್ಶನಿಕ ಮಾತು ಹೇಳಿದವನು Richard brunsun. Brunsun ಎಂದರೆ ಯಶಸ್ವಿ ಉದ್ಯಮಿಯಷ್ಟೇ ಅಲ್ಲ, ಅವನೊಬ್ಬ ಬೆಡಗು ಬೆರಗು ಸಾಹಸಿ, ಬದುಕಿನ ಸ್ಫೂರ್ತಿಯ ಸೆಲೆ. ಬ್ರೌನ್ಸನ್ ಸಾವಿರಾರು ಕೋಟಿ ವ್ಯವಹಾರದ ಒಡೆಯ. ಆತನಿಗೆ ದಿನದ 24 ಗಂಟೆಯೂ ಸಾಲದು. ಅಂತಹ ವ್ಯಕ್ತಿಯ ಆರಂಭಿಕ ಬಂಡವಾಳ ಏನಿರಬಹುದು? ಅದು ಆತ್ಮವಿಶ್ವಾಸ ಅಲ್ಲದೆ ಬೇರೇನೂ ಅಲ್ಲ. ಆತ Richard brunsun ಜಗತ್ತಿನ ಎಷ್ಟೋ ಮಂದಿಗೆ ಗೆಲುವಿನ ಉತ್ತೇಜಕ ಕೊಟ್ಟ ಭೂಪ. ಸರ್ ರಿಚರ್ಡ್ ನಿಕೋಲಸ್ ಬ್ರೌನ್ಸನ್ ಲಂಡನ್ನ ಬ್ಯಾಕ್ಹಿಕ್ನಲ್ಲಿ 1950ರಲ್ಲಿ ಜನ್ಮ ತಳೆದ ಈ ವ್ಯಕ್ತಿ ನಮ್ಮ ನಡುವಿನ ಎಷ್ಟೋ ಸಾಮಾನ್ಯ ಹುಡುಗರಂತಿದ್ದ. ಇನ್ನೂ ಒಂದು ಮುಖ್ಯ ವಿಷಯವೇನೆಂದರೆ, ಶಾಲೆಯ ರೆಕಾರ್ಡ್ಗಳನ್ನು ತೆರೆದು ನೋಡಿದರೆ ನಮ್ಮ ಲೋಕಲ್ ಹುಡುಗರಿಗಿಂತ ಬ್ರೌನ್ಸನ್ ಏನು ಭಿನ್ನವಿರಲಿಲ್ಲ. ಓದಿನಲ್ಲಿ ಹಿಂದುಳಿದಿದ್ದ ಬ್ರೌನ್ಸನ್ ಲಾಸ್ಟ್ ಬೆಂಚಿನ ಖಾಯಂ ಸದಸ್ಯ. ಆದರೆ ಇಂದು ಜಗತ್ತಿನ ಪ್ರಮುಖ ಉದ್ಯಮಿ. ಕನಸುಗಳನ್ನು ಹೇಗೆ ಹೆಣೆಯಬೇಕು ಹಾಗೂ ಆ ಕನಸುಗಳಿಗೆ ಹೇಗೆ ಜೀವ ತುಂಬಬೇಕು ಎಂಬುದನ್ನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟ ಮಾಂತ್ರಿಕ. 16ನೇ ವಯಸ್ಸಿನಲ್ಲಿ ಬ್ರೌನ್ಸನ್ ಒಳಗೊಬ್ಬ ಕುಶಲ ವ್ಯಾಪಾರಿ ಮೊಳಕೆ ಒಡೆದ. ಅದು ಸ್ಟೂಡೆಂಟ್ ಮ್ಯಾಗಝಿನ್ ಮೂಲಕ. ಅಂದಿನಿಂದ ಆತ ಹೆಣೆಯಲಾರಂಭಿಸಿದ ಕನಸುಗಳು ಇಂದು ಬೃಹದಾಕಾರವಾಗಿ ಹೆಮ್ಮರವಾಗಿ ಬೆಳೆದು ನಿಂತಿವೆ. ಇಡೀ ಜಗತ್ತಿನಾದ್ಯಂತ ಹೆಸರು ಮಾಡಿವೆ. ಆ ಕನಸುಗಳಿಗೊಂದು ಬ್ರ್ಯಾಂಡ್ ವ್ಯಾಲ್ಯೂ ಸಿಕ್ಕಿದೆ, ಅದುವೇ ವರ್ಜಿನ್. ಇಷ್ಟೊಂದು ಅಗಾಧವಾಗಿ ಬೆಳೆದಿರುವ ಬ್ರೌನ್ಸನ್ ಗೆಲುವಿನ ಗುಟ್ಟೇನೆಂದು ಕನ್ನಡಿ ಹಿಡಿದು ನೋಡಿದರೆ ಪ್ರತಿಫಲಿಸುವ ಅಂಶವೇನೆಂದರೆ ಭಿನ್ನತೆ, ಅನ್ವೇಷಣೆ, ಉದ್ಯೋಗಿಗಳಿಗೆ ಉತ್ತೇಜನ, ಗ್ರಾಹಕರಿಗೆ ಕಿವಿಯಾಗುವುದು ಮತ್ತು ಮೋಜು. ಜಗತ್ತಿನ ಪ್ರತಿ ಯಶಸ್ವಿ ವ್ಯಕ್ತಿ ಅಡಿಪಾಯವೇ ಭಿನ್ನತೆ. ಬ್ರೌನ್ಸನ್ ಸಹ ಗೆದ್ದದ್ದು ಇಲ್ಲಿ. ತನ್ನ 15ನೇ ವಯಸ್ಸಿನಲ್ಲೇ ತನಗೆ ತಲೆಗೆ ಹತ್ತದ ಪುಸ್ತಕ ಪ್ರಪಂಚದಿಂದ ದೂರವಾಗಿ ವ್ಯಾಪಾರದ ಅನ್ವೇಷಣೆಯಲ್ಲಿ ತೊಡಗಿದ ಬ್ರೌನ್ಸನ್ ಕ್ರಿಸ್ಮಸ್ ಟ್ರೀಗಳನ್ನು ಬೆಳೆದು ಲಾಭ ನಷ್ಟದ ಲೆಕ್ಕಾಚಾರ ಮಾಡಿದ್ದ ಆತನ ಮೊದಲ ಬಿಸ್ನೆಸ್ನ ಆಲೋಚನೆ. ಆ ವ್ಯಾಪಾರ ಕೈ ಹಿಡಿಯಲಿಲ್ಲ. ಆದರೆ ರಿಚರ್ಡ್ ತಲೆ ಕೆಡಿಸಿಕೊಳ್ಳಲಿಲ್ಲ. ಅಷ್ಟಕ್ಕೂ ತಲೆ ಕೆಡಿಸಿಕೊಳ್ಳುವುದು ಆತನ ಜಾಯಮಾನವಲ್ಲ. ಮತ್ತೊಂದು ಅನ್ವೇಷಣೆಯಲ್ಲಿ ತೊಡಗಿದ, ಅದುವೇ ಕಾಲೇಜ್ ಮ್ಯಾಗಝಿನ್. ಅದು ಕ್ಲಿಕ್ ಆಯಿತು. ಬದುಕಿನ ಆಲೋಚನೆಗಳು ಅಲ್ಲಿಂದ ಸಂಪೂರ್ಣ ಬದಲಾಯಿತು. ಒಂದು ವಿಶೇಷ ಅಂದರೆ ಅನ್ವೇಷಣೆ ಎನ್ನುವುದು ಬ್ರೌನ್ಸನ್ಗೆ ತಾಯಿಯಿಂದ ಬಂದ ಬಳುವಳಿ. ಚಿಕ್ಕವನಿದ್ದಾಗ ಬಹುದೂರ ಕರೆದುಕೊಂಡು ಹೋಗ್ತಿದ್ದ ತಾಯಿ ಮಗನನ್ನು ಅರ್ಧ ದಾರಿಯಲ್ಲಿ ಬಿಟ್ಟು ಬರ್ತಿದ್ದಳು. ದಾರಿ ಹುಡುಕಿಕೊಂಡು ನೀನೇ ಮನೆಗೆ ಬಾ ಎಂದು ಹೇಳಿ ಹೋಗುತ್ತಿದ್ದಳು. ಅಲ್ಲಿಂದ ಶುರುವಾಯಿತು ಅವನ ಅನ್ವೇಷಣೆ. ಈ ಅನ್ವೇಷಣೆಯ ಹಾದಿಯಲ್ಲಿ ಆತ ಅದ್ಭುತ ಮೈಲುಗಳನ್ನು ನೆಟ್ಟಿಬಿಟ್ಟ. ಇನ್ನು ಬ್ರೌನ್ಸನ್ ವ್ಯಕ್ತಿತ್ವದ ಮತ್ತೊಂದು ಆಕರ್ಷಣೆ ಎಂದರೆ, ಅಯ್ಯೋ ದೇವರೇ, ಇದನ್ನು ಮಾಡಬೇಕಲ್ಲಪ್ಪ ಅಂತ ಒಂದು ಕ್ಷಣವೂ ಅಂದುಕೊಂಡವನಲ್ಲ. ಅವನ ಆಲೋಚನಾ ಲಹರಿ ಅವನ ಕಂಪನಿಯ ಉದ್ಯೋಗಿಗಳನ್ನು ಉತ್ತೇಜಿಸುತ್ತಾ ಬಂದಿವೆ. ಜಗತ್ತಿನ ಗ್ರಾಹಕರ ಭಾವನೆಗಳಿಗೆ ಕಿವಿಯಾಗುತ್ತಲೇ ಬಂದಿರುವ ಅವನ ಮನೋಭಾವ ವ್ಯವಹಾರಗಳನ್ನು ಒಂದು ರೀತಿಯ ಸಾರ್ವಜನಿಕ ಬಸ್ನಂತೆ ಮಾಡಿವೆ. ಒಂದು ಹೋದರೆ ಅದರ ಹಿಂದೆ ಮತ್ತೊಂದು ಬಸ್ ಬರುತ್ತದೆ. ಇದುವೇ ಅವನ ಪಾಲಿಗೆ ಅವಕಾಶಗಳ ಆಗರ. ಹೀಗಾಗಿಯೇ ಗುಂಡು ಸೂಜಿಯಿಂದ ಹಿಡಿದು ವಿಮಾನದ ತನಕ ಆತ ಸ್ಪರ್ಶಿಸದ ಕ್ಷೇತ್ರಗಳೇ ಇಲ್ಲ. ಏನೇ ಆದರೂ ದಿನದ ಕಡೆಗೆ ಮಾಡುವ ಕೆಲಸದಲ್ಲೊಂದು ಖುಷಿ ಇರಬೇಕು. ಯಾರದ್ದೋ ಒತ್ತಡಕ್ಕೋ ಅಥವಾ ಸಂದರ್ಭಗಳ ಒತ್ತಡಕ್ಕೋ ಮಣಿದು ಇಷ್ಟವಿಲ್ಲದನ್ನು ಮಾಡುವುದಕ್ಕಿಂತ ಏನೇ ಮಾಡಿದರೂ ಇಷ್ಟಪಟ್ಟು ಮಾಡಿ ಮತ್ತು ಮಾಡುವುದನ್ನು ಇಷ್ಟಪಡಿ ಎಂದು ಹೇಳುವ ಆತ ಒಬ್ಬ ಮೋಜುಗಾರ ಹೌದು.
ಜೀವನದಲ್ಲಿ ನಮ್ಮ ಏಕೈಕ ಗುರಿ ಫನ್ ಆಗಿರಬೇಕೆಂದು ಪ್ರತಿಪಾದಿಸುವ ಬ್ರಾನ್ಸನ್ ಮನೋಲ್ಲಾಸಕ್ಕಾಗಿ ಯಾವ ಕ್ಷಣದಲ್ಲಿ ಏನನ್ನೂ ಬೇಕಾದರೂ ಮಾಡುವುದಕ್ಕೆ ಸಿದ್ಧ. ಬ್ರಾನ್ಸನ್ ಒಬ್ಬ ವ್ಯಾಪಾರಿಯಷ್ಟೇ ಆಗಿದ್ದರೆ ಜಗತ್ತು ಅವನ ಲಾಭ ನಷ್ಟದ ಲೆಕ್ಕಾಚಾರವನ್ನು ಎಣಿಸಿ ಅವನ ಅಕೌಂಟನ್ನು ಕ್ಲೋಸ್ ಮಾಡಿಬಿಡ್ತಿತ್ತು. ಆದರೆ ಆತ ಹಾಗಲ್ಲ. ಅವನೊಳಗೊಬ್ಬ ಅದ್ಭುತ ಸಾಹಸಿ ಇದ್ದಾನೆ. ಆ ಸಾಹಸಿ ಪ್ರತಿ ಬಾರಿ ರೆಕ್ಕೆ ಬಿಚ್ಚಿದಾಗಲೂ ಇಡೀ ಜಗತ್ತು ಕಣ್ಣರಳಿಸಿದೆ. ಅವನ ಸಾಹಸಗಳನ್ನು ಕಂಡು ಮೂಗಿನ ಮೇಲೆ ಬೆರಳಿಟ್ಟಿದೆ. ಜಗತ್ತು ಯಾವುದಕ್ಕೆ ಭಯಪಡುತ್ತದೆಯೋ ಅಂಥ ಸಂಗತಿಗಳೊಂದಿಗೆ ಬದುಕುವುದು ರಿಚರ್ಡ್ ಬ್ರಾನ್ಸನ್ನ ವ್ಯಕ್ತಿತ್ವ. ಅದರಲ್ಲೂ ರಿಸ್ಕ್ ತೆಗೆದುಕೊಳ್ಳುವುದೆಂದರೆ ಬ್ರಾನ್ಸನ್ಗೆ ಎಲ್ಲಿಲ್ಲದ ಆಸಕ್ತಿ. ಅಷ್ಟಕ್ಕೂ ಆತನ ಪಾಲಿಗೆ ಜೀವನವೆಂದರೆ ಅದು ರಿಸ್ಕ್ ಅಲ್ಲದೆ ಮತ್ತೇನೂ ಅಲ್ಲ. ಸ್ಪರ್ಧಾತ್ಮಕ ಬಿಸ್ನೆಸ್ನಲ್ಲಿ ಜೀರೋ ಟು ಹೀರೋ ಆಗಿದ್ದೇ ಬ್ರೌನ್ಸನ್ನ ಬದುಕಿನ ದೊಡ್ಡ ಸಾಹಸ. ಆದರೆ ಇದರ ಜೊತೆ ಜೊತೆಯಲ್ಲೇ ಬ್ರೌನ್ಸನ್ ಆಗಾಗ ಹುಚ್ಚು ಸಾಹಸಗಳನ್ನು ಮಾಡಿದ್ದಾನೆ. ಒಂದೊಂದು ಸಾಹಸವು ಮೈ ಜುಮ್ಮೆನ್ನಿಸುತ್ತದೆ.